ನಮಸ್ಕಾರ ವೀಕ್ಷಕರೇ, welcome to Girija Bhojanagalu. ಈ ವಿಡಿಯೋದಲ್ಲಿ 21 ಧಾನ್ಯದ ಪ್ರೋಟೀನ್ ಪೌಡರ್ ಮಾಡುವುದು ಹೇಗೆ ನೋಡೋಣ. ಅದರಲ್ಲಿ ಮಾಲ್ಟ್ ಮಾಡಬಹುದು, 4 ಟೈಪ್ಸ್ ಆಗಿ ಕುಡಿಯಬಹುದು. ಹೇಗೆಂದರೆ ಮೊಸರು, ಹಾಲು, ತುಪ್ಪ ಮತ್ತು ಬೆಲ್ಲ ಮಿಕ್ಸ್ ಮಾಡಿಕೊಂಡು ಸೇವಿಸಬಹುದು. ಇದರಲ್ಲಿ ಮುದ್ದೆ ಕೂಡ ಮಾಡಬಹುದು. ಮುದ್ದೆನ ಗ್ರೇವಿ ಜೊತೆ, ಸಾರು ಜೊತೆ, ಮೊಸರಿನ ಜೊತೆ ಸೇವಿಸಬಹುದು. ಸ್ಪೈಸಿ ರೊಟ್ಟಿ ಮತ್ತು ಪ್ಲೇನ್ ರೊಟ್ಟಿ ಕೂಡ ಮಾಡಬಹುದು. ಪ್ಲೇನ್ ರೊಟ್ಟಿಯನ್ನು ಗ್ರೇವಿ ಜೊತೆ, ಚಟ್ನಿ, ಮೊಸರು ಜೊತೆ ಸೇವಿಸಲು ಚೆನ್ನಾಗಿ ಇರುತ್ತದೆ. 21 ಧಾನ್ಯದ ಪ್ರೋಟೀನ್ ಪೌಡರ್ ಹೇಗೆ ಮಾಡುವುದು ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ರಾಗಿ 5 ಕೆಜಿ, ಹುಣಸೆ ಬೀಜ 100 ಗ್ರಾಮ್, ಕಡಲೆ ಬೀಜ 100 ಗ್ರಾಮ್, ರಾಜ್ಮಾ 100 ಗ್ರಾಮ್, ಮೆಂತೆ 100 ಗ್ರಾಮ್, ಅಗಸೆ ಬೀಜ 150 ಗ್ರಾಮ್, ಇಡ್ಲಿ ರವೆ 100 ಗ್ರಾಮ್, ಜೀರಿಗೆ 100 ಗ್ರಾಮ್, ಏಲಕ್ಕಿ 30, ಸೋಯಾ ಕಾಳು 250 ಗ್ರಾಮ್, ಸಬ್ಬಕ್ಕಿ 100 ಗ್ರಾಮ್, ಹುರುಳಿಕಾಳು 250 ಗ್ರಾಮ್, ನವಣೆ 250 ಗ್ರಾಮ್, ಬನ್ಸಿ ರವೆ 250 ಗ್ರಾಮ್, ಉದ್ದಿನಬೇಳೆ 250 ಗ್ರಾಮ್, ಗೋಧಿ 250 ಗ್ರಾಮ್, ಹೆಸರು ಕಾಳು 250 ಗ್ರಾಮ್, ಕಡಲೆಕಾಳು 250 ಗ್ರಾಮ್, ಜೋಳ 250 ಗ್ರಾಮ್, ಸಜ್ಜೆ 250 ಗ್ರಾಮ್, ಬ್ರೌನ್ ರೈಸ್ 1 ಕೆಜಿ. ಈ ಎಲ್ಲ 21 ಧಾನ್ಯಗಳಲ್ಲಿ 20 ಧಾನ್ಯಗಳನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಹುರಿದುಕೊಳ್ಳಬೇಕು. ಸಬ್ಬಕ್ಕಿ ಹುರಿಯುವುದು ಬೇಡ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರುವ ಅಗಸೆ ಬೀಜ ಮತ್ತು ಹುಣಸೆ ಬೀಜದಲ್ಲಿ ಏನೇನು ಬೆನಿಫಿಟ್ ಇರುತ್ತೆ ನೋಡೋಣ ಬನ್ನಿ. ಅಗಸೆ ಬೀಜ ಸೇವಿಸುವುದರಿಂದ ಸೈಡ್ ಎಫೆಕ್ಟ್ಸ್ ಏನೂ ಇರೋಲ್ಲ. ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತದೆ. ಹೇರ್ ಮತ್ತು ಸ್ಕಿನ್ಗೆ ಒಳ್ಳೆಯದು. ಒಮೆಗಾ 3 ಇರುತ್ತದೆ. ಕಣ್ಣಿನ ತೊಂದರೆ ಹಾಗೂ ವೆಯ್ಟ್ ಲಾಸ್ ಮಾಡುವವರಿಗೆ ಒಳ್ಳೆಯದು. ಹಾರ್ಮೋನ್ ಬ್ಯಾಲೆನ್ಸ್ ಮಾಡೋರಿಗೆ ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಒಳ್ಳೆಯದು. ಶುಗರ್ ಲೆವೆಲ್ ಕಡಿಮೆ ಮಾಡುತ್ತದೆ. ಹಾಗೆ ಹುಣಸೆ ಬೀಜದ ಬೆನಿಫಿಟ್ ಏನಂತ ನೋಡೋಣ. ಕೀಲು ನೋವು ಮತ್ತು ಜಾಯಿಂಟ್ ಪೇನ್ಗೆ ಒಳ್ಳೆಯದು. ಲಿವರ್ ಪ್ರೊಟೆಕ್ಟ್ ಮಾಡಲು ಹೆಲ್ಪ್ ಮಾಡುತ್ತದೆ. ಅಜೀರ್ಣಕ್ಕೆ ಒಳ್ಳೆಯದು. ಈ ಪೌಡರ್ನ ಯಾರ್ಯಾರು ಸೇವಿಸ್ಬೋದು ಅಂತ ನೋಡೋಣ. 2 ವರ್ಷ ಮೇಲ್ಪಟ್ಟ ಮಕ್ಕಳು, ಗರ್ಭಿಣಿ ಸ್ತ್ರೀಯರು, BP sugar ಇರುವ ವ್ಯಕ್ತಿಗಳು ಸೇವಿಸೋದ್ರಿಂದ ಒಳ್ಳೆಯದು. 2 ವರ್ಷ ಮೇಲ್ಪಟ್ಟ ಮಕ್ಕಳ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತದೆ. ಪ್ರೋಟೀನ್ ಮತ್ತು ನ್ಯೂಟ್ರಿಷನ್ ಸಿಗುತ್ತದೆ. ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಒಳ್ಳೆಯದು. ಏಕೆಂದರೆ ಡಾಕ್ಟರ್ ಈ ಟೈಮಲ್ಲಿ ಕಾಳನ್ನು ಚೆನ್ನಾಗಿ ತಿನ್ನು ಎಂದು ಹೇಳುತ್ತಾರೆ. ಆದರೆ ಡೈಲಿ ಎಲ್ಲ ಕಾಳುಗಳನ್ನು ತಿನ್ನಲು ಸಾಧ್ಯವಾಗುವುದಿಲ್ಲ ಹಾಗೂ ತಿನ್ನುವುದರಿಂದ ಅಜೀರ್ಣವಾಗುತ್ತದೆ. ಹಾಗಾಗಿ ಈ 21 ಧಾನ್ಯಗಳ ಪ್ರೋಟೀನ್ ಪೌಡರನ್ನು ಸೇವಿಸುವುದರಿಂದ ಅಮ್ಮ ಮತ್ತು ಮಗುವಿಗೆ ಪ್ರೋಟೀನ್ ಮತ್ತು ನ್ಯೂಟ್ರಿಷನ್ ಚೆನ್ನಾಗಿ ಸಿಗುತ್ತದೆ ಮತ್ತು ಅಜೀರ್ಣ ಕೂಡ ಆಗುವುದಿಲ್ಲ. BP sugar ಇರುವ ವ್ಯಕ್ತಿಗಳಿಗೆ ಸ್ಲೋ ಆಗಿ BP ಮತ್ತು ಶುಗರ್ ಕಡಿಮೆ ಆಗಲು ಹೆಲ್ಪ್ ಮಾಡುತ್ತದೆ. ಬ್ರೌನ್ ರೈಸ್ ಬೆನಿಫಿಟ್ ಏನಿದೆ ಅಂತ ನೋಡೋಣ. ಕೊಲೆಸ್ಟ್ರಾಲ್ ಕಮ್ಮಿ ಮಾಡಲು ಸಹಾಯ ಮಾಡುತ್ತದೆ. ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಒಳ್ಳೆಯದು. ನಾರ್ಮಲ್ ರೈಸ್ ತಿನ್ನೋದಕ್ಕಿಂತ ಬ್ರೌನ್ ರೈಸ್ ಹೆಲ್ತ್ಗೆ ಒಳ್ಳೆಯದು. ಗಟ್ಟಿ ಕೂಡ ಆಗ್ತಾರೆ. ಕ್ಯಾನ್ಸರ್ಗೆ ಒಳ್ಳೆಯ ಮನೆಮದ್ದು. 6 ತಿಂಗಳು ತುಂಬಿದ ಮಕ್ಕಳಿಗೆ ಒಳ್ಳೆಯದು. ಅಲರ್ಜಿ ಆಗದೇ ಇರೋ ಹಾಗೆ ಹೆಲ್ಪ್ ಮಾಡುತ್ತದೆ. ಬ್ರೌನ್ ರೈಸಲ್ಲಿ vitamin B1, B2, B3, B4, B5, B6 ಮತ್ತು carbohydrate, calcium, magnesium, iron content ಕೂಡ ಇರುತ್ತದೆ.
ನಾವು ತೊಗೊಂಡಿರೋ 21 ಧಾನ್ಯಗಳಲ್ಲೂ protein content, iron content, calcium content ಇದೆ. ಎಲ್ಲನೂ ನೀವು ಡೈಲಿ ಯೂಸ್ ಮಾಡೋದ್ರಿಂದ ಅದ್ರ ಬಗ್ಗೆ ನಿಮಗೆ ಗೊತ್ತಿರುತ್ತೆ ಅಂತ ಸಪ್ರೇಟಾಗಿ ಇಂಡಿವಿಜುವಲಾಗಿ ನಾವೇನು ಹೇಳೋಕ್ಕೆ ಹೋಗಿಲ್ಲ. ಅದರಲ್ಲಿ ಇಂಪಾರ್ಟೆಂಟ್ ಆಗಿರೋದನ್ನು ಮಾತ್ರ ಹೇಳಿದ್ದೀವಿ. ಎಲ್ಲ ಧಾನ್ಯಗಳನ್ನು ಹುರಿದುಕೊಂಡು ಇಟ್ಟುಕೊಂಡಿದ್ದೇನೆ. ಸಬ್ಬಕ್ಕಿ ಮಾತ್ರ ಹಾಗೆ ಹಾಕಬೇಕು. 5 kg ರಾಗಿನ ಸ್ವಲ್ಪ ಸ್ವಲ್ಪ ಹುರ್ಕೋಬೇಕು. ಆಮೇಲೆ ಎಲ್ಲ ಧಾನ್ಯಗಳನ್ನು ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ಆ ನಂತರ ಮಿಷನಿನಲ್ಲಿ ಪೌಡರ್ ಮಾಡಿಕೊಂಡು ಮನೆಯಲ್ಲಿ ಸ್ಟೋರ್ ಮಾಡಿಕೊಳ್ಳಬೇಕು. ಇದು ಬೇಗ ಹಾಳಾಗುವುದಿಲ್ಲ. 3 to 4 months use ಮಾಡಬಹುದು. 1 ಕಪ್ ಹಿಟ್ಟು ತೊಗೊಂಡಿದ್ದೀನಿ, 1 ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಪಾನಲ್ಲಿ 2 ಕಪ್ ನೀರು ತೊಗೊಂಡಿದ್ದೀನಿ. ನೀರು ಕುದಿಯುವಾಗ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೋಬೇಕು. ಚೆನ್ನಾಗಿ ಕರಗಿದ ನಂತರ 1 ಕಪ್ ಹಿಟ್ಟು ತೊಗೊಂಡಿದ್ವಲ್ಲ, ಅದು ಹಾಕ್ಕೊಬೇಕು. ಅದು ಹಾಕಿ ಕಲಿಸ್ತಾ ಇದ್ದರೆ ಅದು ಉಂಡೆ ಉಂಡೆ ಆಗಲ್ಲ. ಕಲಿಸ್ತಾ ಇದ್ದಾಗ ಅದು ತಳ ಬಿಡುತ್ತೆ. ಆ ತಳ ಬಿಡೋ ಟೈಮಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಳ್ಳೋದ್ರಿಂದ ಅದು ತಳ ಹಿಡಿಯಲ್ಲ, ಸೀದು ಹೋಗಲ್ಲ. ಸೀದು ಹೋಗಿಲ್ಲ ಅಂದರೆ ಅದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದು ನಾರ್ಮಲ್ ಮುದ್ದೆ ಅಲ್ಲ, ಡಿಫ್ರೆಂಟಾಗಿ ಸ್ವೀಟಾಗಿ ಮಾಡೋ ಮುದ್ದೆ. ಎಲ್ಲರೂ ತಿನ್ನೋಕ್ಕೆ ಇಷ್ಟಪಡ್ತಾರೆ. ನಾರ್ಮಲಾಗೂ ಮಾಡಿಕೊಂಡು ಸಾರು ಜೊತೆ ತಿನ್ಬೋದು. 1 ಕಪ್ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ, 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಪಾನಲ್ಲಿ 2 ಕಪ್ಪು ನೀರು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ನೀರು ಕುದೀತಾ ಇದೆ. 1 ಕಪ್ಪು ಹಿಟ್ಟು ತೊಗೊಂಡಿದ್ವಲ್ಲ, ಅದನ್ನು ನೀರು ಕುದಿಯೋದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ವಲ್ಲ, ಅದ್ರ ಜೊತೆನೇ ಹಾಕಿ ಪಾನಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದಮೇಲೆ ಚಪಾತಿ ಹಿಟ್ಟು ನಾದೋ ಥರ ನೀಟಾಗಿ ನಾದ್ಕೋಬೇಕು. ಆವಾಗ ಹದ ಬರುತ್ತೆ. ಬಿಸಿನೀರು ಹಾಕೋದ್ರಿಂದ ಚೆನ್ನಾಗಿ ಹದ ಬರುತ್ತೆ. ಅದನ್ನು ಎಣ್ಣೆ ಕವರ್ ಅಥವಾ ಪಾನ್ ಮೇಲೇ ಸ್ವಲ್ಪ ಎಣ್ಣೆ ಹಾಕಿ ರೌಂಡಾಗಿ ತಟ್ಕೋಬೇಕು. ಇದು ರಾಗಿ ರೊಟ್ಟಿ ಮಾಡೋ ಥರನೇ, ಆದರೆ 21 ಧಾನ್ಯಗಳಲ್ಲಿ ಮಾಡಿರುವ ರೊಟ್ಟಿ. ಆ ರೊಟ್ಟಿ ಮಾಡಾದಮೇಲೆ ತವಾದ ಮೇಲೆ ಹಾಕಾದ್ಮೇಲೆ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಈ 21 ಧಾನ್ಯಗಳ ಪೌಡರ್ನಲ್ಲಿ ಮಾಲ್ಟ್ ಮಾಡಬಹುದು, ಮುದ್ದೆ ಮಾಡಬಹುದು, ಪ್ಲೇನ್ ರೊಟ್ಟಿ, ಸ್ಪೈಸಿಯಾಗಿ ಈರುಳ್ಳಿ ಹಾಕಿ ರೊಟ್ಟಿ ಮಾಡಬಹುದು, ಸ್ವೀಟ್ ಮುದ್ದೆ ಮಾಡಬಹುದು. 2 ವರ್ಷ ಮೇಲ್ಪಟ್ಟವರು, ಎಲ್ಲ ವಯಸ್ಸಿನವರು ವೆರೈಟಿಯಾಗಿ ಮಾಡಿಕೊಂಡು ತಿನ್ನಬಹುದು. ಎಲ್ಲ ವಯಸ್ಸಿನವರಿಗೂ ಪ್ರೋಟೀನ್ ಆ್ಯಂಡ್ ನ್ಯೂಟ್ರಿಷನ್ ಸಿಗುತ್ತದೆ.
ರೊಟ್ಟಿ ಇವಾಗ ಚೆನ್ನಾಗಿ ಬೆಂದಿದೆ, ಸರ್ವ್ ಮಾಡಲು ರೆಡಿಯಾಗಿದೆ. ಈ ರೊಟ್ಟಿಯನ್ನು ಚಟ್ನಿ ಜೊತೆ, ಈರುಳ್ಳಿ ಖಾರದ ಜೊತೆ ಮತ್ತು ಚಟ್ನಿ ಪುಡಿ ಜೊತೆ ತಿನ್ಬೋದು. ಈರುಳ್ಳಿ ಖಾರ ಮಾಡೋದು ಹೇಗೆ ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ಗೆ, ಇಂಪಾರ್ಟೆಂಟ್ ಇರೋ ಪರ್ಸನ್ಗಳಿಗೆ ಶೇರ್ ಮಾಡಿ. ಅವರು ಹೆಲ್ದಿಯಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಅವರು ವೆರೈಟೀಸ್ನ ನೋಡಿಕೊಂಡು ಮಾಡ್ಕೊಂಡು ತಿನ್ಬೋದು.
ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.